ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವರಗುರು ಶರಣರ ಚಟುವಟಿಕೆಗಳ ಲವಲವಿಕೆಯ ನವಚೇತನವನೀಯುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆ ಕಾರ್ಯಕ್ರಮವಾದಂಥ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಸಾಕಷ್ಟು ವಚನಕಾರರ ಹೆಸರುಗಳನ್ನು ಪರಿಚಯ ಮಾಡ್ಕೊಳ್ತಾ ಇದ್ದೀರಾ, ವಚನಗಳನ್ನು ಕೇಳ್ತಾ ಇದ್ದೀರಾ, ಹಾಗೆ ಅವುಗಳ ಅರ್ಥವನ್ನು ಅರ್ಥೈಸಿಕೊಳ್ತಾ ತಮ್ಮೆಲ್ಲರ ಜೀವನಕ್ಕೆ ಅಳವಡಿಸಿಕೊಳ್ತಾ ಸುಸ್ಥಿರ ಸಮಾಜದತ್ತ ನಾವೆಲ್ಲ ಸಾಗ್ತಾ ಇದ್ದೀವಿ ಅಂತ ಪರಿಭಾವಿಸ್ತಾ ಇಂದಿನ ಈ ಸಂಚಿಕೆಯನ್ನು ಆರಂಭಿಸೋಣ. ಬನ್ನಿ, ಈ ಸಂಚಿಕೆಯ ಮೊದಲ ವಚನ ಯಾವುದು ಅಂತ ನೋಡೋಣ. ಅರಿವು ತಾನಡಗಿತ್ತು ಆಚಾರ ಕುರುಹಿನಲಿ ಮರವೆ ತಾನೊಂದಾಗಿ ಬೆರೆಸಿತಲ್ಲ, ಅರಿವು ಕುರುಹಿನ ನಿಷ್ಠೆ ಜಂಗಮದಲಡಗಿತ್ತು ಮುಂದಾವ ಫಲಪದವು ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ಶಿವನೇ ತಾನೆಂಬ ಶಿವೋಹಂಭಾವದ ಅರಿವು ತಾನೇ ಮಂಗಳಾತ್ಮಕ ಶಿವನಾಗಿ ಆಚರಿಸುವ ಲಿಂಗದ ಆಚಾರದ ಕುರುಹಿನಲ್ಲಿ ಅಡಗಿ ಪೂರ್ಣಗೊಂಡಿತ್ತು. ಆಗ ಮರವೆಯ ಮಬ್ಬು ಉಳಿಯದೆ ಅರಿವಿನ ಬೆಳಕಿನಲ್ಲಿ ಬೆರೆಸಿ ಬಯಲಾಯಿತ್ತಲ್ಲ. ಅಂತರಂಗದ ಅರಿವಿನ ಕುರುಹಾದ ಇಷ್ಟಲಿಂಗದ ನಿಷ್ಠೆಯು ಚರಿಸುವ ಲಿಂಗವೆನಿಸುವ ಅನುಭಾವಿ ಜಂಗಮವನು ಲಿಂಗವೆಂದು ಭಾವಿಸಿ ದಾಸೋಹಗೈವಲ್ಲಿ ಅಳಿಯಿತ್ತು. ಅದೇ ಪೂರ್ಣತ್ವವೆನಿಸಿತ್ತು. ಇಂತಿ ಜಂಗಮ ದಾಸೋಹಕ್ಕಿಂತ ಹಿರಿದಾದ ಫಲ ಪದವಿ ಇನ್ನಾವುದೂ ಇಲ್ಲ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ, ಮುಂದಿನ ವಚನ ಯಾವುದು ಅಂತ ನೋಡೋಣ. ಎನ್ನ ಘ್ರಾಣದ ಬಾಗಿಲಲ್ಲಿರ್ದು ಸುವಾಸನೆಯ ಸುಖಂಗಳ ಭೋಗಿಸುವಾತ ನೀನಯ್ಯ, ಎನ್ನ ಜಿಹ್ವೆಯ ಬಾಗಿಲಲ್ಲಿರ್ದು ಸುರುಚಿ ಸುಖಂಗಳ ಭೋಗಿಸುವಾತ ನೀನಯ್ಯ, ಎನ್ನ ನೇತ್ರದ ಬಾಗಿಲಲ್ಲಿರ್ದು ಸುರೂಪು ಸುಖಂಗಳ ಭೋಗಿಸುವಾತ ನೀನಯ್ಯ, ಎನ್ನ ತ್ವಕ್ಕಿನ ಬಾಗಿಲಲ್ಲಿರ್ದು ಸುಸ್ಪರ್ಶವ ಮಾಡಿ ಆ ಸ್ಪರ್ಶನ ಸುಖಂಗಳ ಸುಖಿಸುವಾತ ನೀನಯ್ಯ, ಎನ್ನ ಶ್ರೋತ್ರದ ಬಾಗಿಲಲ್ಲಿರ್ದು ಸುಶಬ್ದ ಸುಖಂಗಳ ಭೋಗಿಸುವಾತ ನೀನಯ್ಯ, ಎನ್ನ ಮನದ ಬಾಗಿಲಲ್ಲಿರ್ದು ಪಂಚೇಂದ್ರಿಯಂಗಳನರಿದು ಸುಖಿಸುವ ಅರಿವಿನ ಮೂರ್ತಿ ನೀನಯ್ಯ. ಅದೇನು ಕಾರಣವೆಂದಡೆ ನೀನಾಡಿಸುವ ಜಂತ್ರದ ಬೊಂಬೆ ನಾನೆಂದರಿದ ಕಾರಣ ನಿಮ್ಮ ಕರಣಗಳೇ ಎನ್ನ ಹರಣಗಳಾಗಿ ಕೂಡಲ ಚನ್ನ ಸಂಗಮದೇವ ನೀನಾಡಿಸಿದಂತೆ ನಾನಾಡಿದೆನಯ್ಯ. ಚನ್ನ BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ.
ಅಯ್ಯ ಪರಶಿವನೇ, ಎನ್ನ ನಾಶಿಕದ ಬಾಗಿಲಲ್ಲಿ ಆಚಾರಲಿಂಗವಾಗಿದ್ದುಕೊಂಡು ಸುವಾಸನೆಯ ಪ್ರಸಾದ ಸುಖ ಭೋಗವ ಭೋಗಿಸುವಾತ ನೀನಾಗಿರುವೆ. ಎನ್ನ ರಸನೆಯ ಬಾಗಿಲಲ್ಲಿ ಗುರುಲಿಂಗವಾಗಿದ್ದುಕೊಂಡು ಸುರುಚಿಯ ಪ್ರಸಾದ ಸುಖಭೋಗವ ಭೋಗಿಸುವಾತ ನೀನಾಗಿರುವೆ. ಎನ್ನ ನಯನದ ಬಾಗಿಲಲ್ಲಿ ಶಿವಲಿಂಗವಾಗಿದ್ದುಕೊಂಡು ಸುರೂಪು ಪ್ರಸಾದ ಸುಖಭೋಗವ ಭೋಗಿಸುವಾತ ನೀನಾಗಿರುವೆ. ಎನ್ನ ತ್ವಚೆಯ ಬಾಗಿಲಲ್ಲಿ ಜಂಗಮಲಿಂಗವಾಗಿದ್ದುಕೊಂಡು ಸುಸ್ಪರ್ಶ ಪ್ರಸಾದ ಸುಖಭೋಗವ ಭೋಗಿಸುವಾತ ನೀನಾಗಿರುವೆ. ಎನ್ನ ಶ್ರೋತ್ರದ ಬಾಗಿಲಲ್ಲಿ ಪ್ರಸಾದಲಿಂಗವಾಗಿದ್ದುಕೊಂಡು ಸುಶಬ್ದ ಪ್ರಸಾದ ಸುಖಭೋಗಿಸುವಾತ ನೀನಾಗಿರುವೆ. ಎನ್ನ ಮನದ ಬಾಗಿಲಲ್ಲಿ ಮಹಾಲಿಂಗವಾಗಿದ್ದುಕೊಂಡು ಪಂಚೇಂದ್ರಿಯಗಳಲ್ಲಿ ಲಿಂಗ ಮುಖವನರಿದು ತೃಪ್ತ ಪ್ರಸಾದ ಸುಖಭೋಗವ ಭೋಗಿಸುವ ಶುದ್ಧ ಅರಿವಿನ ಮೂರ್ತಿಯೇ ನೀನಾಗಿರುವೆ. ಅದೇನು ಕಾರಣವೆಂದರೆ ಎನ್ನಂಗದ ಹೃದಯ ಕಮಲದಲ್ಲಿ ನೀನೆಲೆಸಿ ಎನ್ನ ತನು ಮನ ಭಾವ ಕರಣೇಂದ್ರಿಯಗಳನ್ನಾಡಿಸುವ ಸೂತ್ರಧಾರಕ ನೀನಾದ ಕಾರಣ ನಾನು ನೀನಾಡಿಸುವ ಜಂತ್ರದ ಬೊಂಬೆಯಾಗಿದ್ದೇನೆ. ಕರಣಗಳಲ್ಲಿ ನೀನೆಲೆಸಿದ ಕಾರಣ ಕರಣಗಳೆಲ್ಲವೂ ನಿನ್ನವಾಗಿ ಎನಗೆ ಪ್ರಾಣಚೇತನವಾಗಿವೆ. ಎನ್ನ ಪ್ರಾಣಚೇತನವೇ ನಿಮ್ಮ ಮಹಾಪ್ರಭೆಯ ಲಿಂಗ ಕಿರಣಗಳಾಗಿವೆ. ಆದ್ದರಿಂದ ಲಿಂಗಾಲೀಲ ವಿಲಾಸದಲ್ಲಿ ನೀನಾಡಿಸುವ ಜಂತ್ರದ ಬೊಂಬೆ ನಾನಾಗಿರುವೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಶರಣಸತಿ ಲಿಂಗಪತಿ ಎಂಬಾಚಾರವ ಪಿಡಿದು ಆಚರಿಸುವ ಸದ್ಭಕ್ತರು ಇಷ್ಟಲಿಂಗಕ್ಕೆ ರೂಪು ಮೊದಲಾದ ಪದಾರ್ಥವ ಕೊಟ್ಟು ಸೇವಿಸಬೇಕು. ಪ್ರಾಣಲಿಂಗಕ್ಕೆ ರುಚಿ ಪದಾರ್ಥವನ್ನರ್ಪಿಸಿ ಸೇವಿಸಬೇಕು. ಭಾವಲಿಂಗಕ್ಕೆ ತೃಪ್ತಿ ಪದಾರ್ಥವನ್ನರ್ಪಿಸಿ ಸೇವಿಸಬೇಕು. ಇಷ್ಟುಳ್ಳಾತನೇ ಶರಣಸತಿ ಲಿಂಗಪತಿ ಎಂಬಾಚಾರ. ಕಾಡಿನೊಳಗಾದ ಶಂಕರಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೇ. ಕಾಡಸಿದ್ಧೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ಬಸವಾದಿ ಶರಣರು ತೋರಿದ ಶಿವಾದ್ವೈತ ಭಕ್ತಿಯ ಪಥವೆನಿಸುವ ಶರಣಸತಿ ಲಿಂಗಪತಿ ಎಂಬ ನಿಜಾಚಾರವ ಹಿಡಿದು ಆಚರಿಸುವ ಸದ್ಭಕ್ತರು ಅರಿವಿನ ಕುರುವೆನಿಸುವ ಕ್ರಿಯಾತ್ಮಕ ಇಷ್ಟಲಿಂಗಕ್ಕೆ ರೂಪು ಮೊದಲಾದ ಸ್ಥೂಲ ಪದಾರ್ಥ ಸಮರ್ಪಿಸಿ ಸುರೂಪು ಪ್ರಸಾದವ ಸವಿಯಬೇಕು. ಕೇವಲ ಅರಿವುಮಯವೆನಿಸುವ ಜ್ಞಾನಾತ್ಮಕ ಪ್ರಾಣಲಿಂಗಕ್ಕೆ ರುಚಿ ಮೊದಲಾದ ಸೂಕ್ಷ್ಮ ಪದಾರ್ಥವನ್ನರ್ಪಿಸಿ ಸುರುಚಿ ಪ್ರಸಾದವ ಸವಿಯಬೇಕು.
ಅಂತರಂಗದ ಅನುಭಾವಮಯವೆನಿಸುವ ಭಾವಲಿಂಗಕ್ಕೆ ತೃಪ್ತಿ ಪದಾರ್ಥವ ಸಮರ್ಪಿಸಿ ಸಂತೃಪ್ತಿ ಪ್ರಸಾದವ ಸವಿಯಬೇಕು. ಈ ತೆರನಾಗಿ ರೂಪು ರುಚಿ ತೃಪ್ತಿ ಪದಾರ್ಥಗಳನ್ನು ಇಷ್ಟಪ್ರಾಣ ಭಾವಲಿಂಗಕ್ಕೆ ಸಮರ್ಪಿಸಿ ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸಾದ ಸಂಪನ್ನನಾಗುವುದೇ ಶರಣಸತಿ ಲಿಂಗಪತಿ ಎಂಬಾಚಾರಕ್ಕೆ ಅರ್ಥ ಉಂಟು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಲಿಂಗಕ್ಕೆ ಕೊಟ್ಟು ಕೊಂಡಡೆ ಪ್ರಸಾದ, ಜಂಗಮವಾರೋಗಣೆಯ ಮಾಡಿ ಮಿಕ್ಕುದು ಪ್ರಸಾದ. ಇದೇ ಪ್ರಸಾದದಾದಿ ಕಂಡಯ್ಯ, ಆದಿಯ ಪ್ರಸಾದವ ವೇದಿಸಬಲ್ಲಡೆ ಇದೇ ಕಂಡಯ್ಯ. ಜಂಗಮಕ್ಕೆ ನೀಡದೆ ಲಿಂಗಕ್ಕೆ ಕೊಡದೆ ಕೊಂಡಡೆ ಹುಳುಗೊಂಡದಲ್ಲಿಕ್ಕುವ ಕೂಡಲ ಚನ್ನ ಸಂಗಮದೇವ. ಚನ್ನ ಬಸವಣ್ಣನವರ ಈ ವಚನದ ಅರ್ಥವನ್ನು ನೋಡೋಣ. ರೂಪು ರುಚಿ ತೃಪ್ತಿಗಳನ್ನು ಇಷ್ಟಪ್ರಾಣ ಭಾವಲಿಂಗಕ್ಕೆ ಸಮರ್ಪಿಸಿ ಸವಿದರೆ ಮಾತ್ರ ಅದು ಪ್ರಸಾದವೆನಿಸುವುದು. ಸರ್ವಾಂಗದಲ್ಲಿ ಲಿಂಗದನುಭಾವ ಅಳವಟ್ಟು ಸ್ವಯಂ ಲಿಂಗಿಯಾಗಿ ಚರಿಸುವ ಮಹಾಶರಣನೆಂಬ ಜಂಗಮಲಿಂಗಕ್ಕೆ ಭಕ್ತಿ ಪದಾರ್ಥವಿತ್ತು ತೃಪ್ತಿಪಡಿಸಿ ಉಳಿದ ಶೇಷವೇ ಮಹಾಪ್ರಸಾದವು. ತನ್ನಾದಿಯ ಮಹಾಜ್ಞಾನ ಪ್ರಸಾದದಲ್ಲಿ ಬೆರೆದು ಶುದ್ಧನಾಗಬಲ್ಲವರಿಗೆ ಇದೇ ಶಿವಪಥವು. ಅನುಭಾವಿ ಎನಿಸುವ ಚರಿಸುವ ಲಿಂಗ ಜಂಗಮಕ್ಕೆ ನೀಡದೆ ತನು ಮನ ಭಾವ ಕರಣೇಂದ್ರಿಯಗಳಲ್ಲಿ ಬೇರಿಲ್ಲದೆ ಬೆರೆಸಿರುವ ಲಿಂಗಕ್ಕೆ ಕೊಡದೆ ಒಡಲಾಸೆಗೆ ಬಾಯಸವಿಗೆ ತಾಕೊಂಡರೆ ಅವಗುಣ ಅನಾಚಾರವೆಂಬ ಹುಳಗೊಂಡದಲ್ಲಿ ಚೆಲ್ಲುವನು ಶಿವನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಭವಿಯ ಮನೆಯಲ್ಲಿ ಭವಿಪಾಕವಲ್ಲದೆ ಭಕ್ತನ ಮನೆಯಲ್ಲಿ ಭವಿಪಾಕವಿಲ್ಲವಯ್ಯ. ಗುರುಲಿಂಗ ಜಂಗಮಕ್ಕೆ ಬೇಕೆಂದು ಭಕ್ತಿ ರತಿಯಿಂದ ಲಿಂಗ ಹಸ್ತದಲ್ಲಿ ಮಾಡಿದ ಸರ್ವದ್ರವ್ಯ ಸಕಲ ಪದಾರ್ಥಗಳೆಲ್ಲ ಶುದ್ಧ ಪಾಕ, ಅತ್ಯಂತ ಪವಿತ್ರ ಪಾಕ, ಅದು ಲಿಂಗಕ್ಕೆ ಸಲ್ಲುವುದು. ಅದನತಿಗಳದಡೆ ದ್ರೋಹವಯ್ಯ, ಲಿಂಗಕ್ಕೆ ಕೊಟ್ಟು ಕೊಳಬೇಕಯ್ಯ ಕೂಡಲ ಚನ್ನ ಸಂಗಮದೇವ. ಚನ್ನ ಬಸವಣ್ಣನವರ ಈ ವಚನದ ಅರ್ಥವನ್ನು ನೋಡೋಣ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರವೆಂಬ ಭವಿಗುಣದಿಂದ ಅನ್ಯಾಯ, ಅಸತ್ಯ, ಅನಾಚಾರ, ವಂಚನೆ, ಮೋಸಗಳಿಂದ ತಂದು ಮಾಡುವ ಭವಿಯ ಮನೆಯಲ್ಲಿ ಭವಿಪಾಕವಿರುವುದು. ಆದರೆ ಶಮೆ, ದಮೆ, ಶಾಂತಿ, ಸೈರಣೆ, ಸತ್ಯ, ಸದಾಚಾರ ಸಂಪನ್ನನಾಗಿ ಸತ್ಯಶುದ್ಧ ಕಾಯಕದಿಂದ ತಂದು ಮಾಡುವ ಸದ್ಭಕ್ತನ ಮನೆಯಲ್ಲಿ ಭವಿಪಾಕವೆಂಬುದಿಲ್ಲವೇ ಇಲ್ಲ.
ಏಕೆಂದರೆ ಸದಾಚಾರ ಸಂಪನ್ನ ಸದ್ಭಕ್ತನು ಮತ್ತು ಆತನ ಸಹಧರ್ಮಿಣಿ ಸತಿಯು ಲಿಂಗಭಾವದಿಂದ ಲಿಂಗಕ್ರಿಯೆಯಿಂದ ಗುರುಲಿಂಗ ಜಂಗಮ ದಾಸೋಹಕ್ಕೆ ಸಮರ್ಪಿಸಬೇಕೆಂದು ಹೃದಯದಲ್ಲಿ ಭಕ್ತಿಭಾವ ತುಂಬಿ ಶುದ್ಧವಾದ ಲಿಂಗ ಹಸ್ತದಿಂದ ಮಾಡುವರು. ಆದ ಕಾರಣ ಅವರು ಮಾಡುವ ಪಾಕದ ಸಕಲ ವಸ್ತುಗಳು, ಸಕಲ ಪದಾರ್ಥವು ಶುದ್ಧ ಪ್ರಸಾದ ಪಾಕವೆನಿಸುವುದು, ಅತ್ಯಂತ ಪವಿತ್ರ ಪಾಕವೆನಿಸುವುದು. ಆದ್ದರಿಂದ ಅದು ಲಿಂಗದೇವನಿಗೆ ಸಲ್ಲಲು ಯೋಗ್ಯವಾಗಿದೆ. ಅವರು ಬಡಭಕ್ತರೆಂದು ಸವಿಯದೆ ತಿರಸ್ಕರಿಸಿದರೆ ಮಹಾದ್ರೋಹವು. ಭಕ್ತರ ಮನೆಯ ಮಹಾಪ್ರಸಾದವನ್ನು ಇಷ್ಟಪ್ರಾಣ ಭಾವಲಿಂಗಕ್ಕೆ ಸಮರ್ಪಿಸಿ ತಾ ಸವಿಯಬೇಕು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಭವಿಯ ಮನೆಯಲ್ಲಿ ಭವಿಯ ಹಸ್ತದಲ್ಲಿ ಭವಿಪಾಕವಲ್ಲದೆ ಭಕ್ತರ ಮನೆಯಲ್ಲಿ ಭಕ್ತರ ಹಸ್ತದಲ್ಲಿ ಭವಿಪಾಕ ಉಂಟೇ? ಇಲ್ಲ ಇಲ್ಲ. ಸುಡಲಿವರ ಭಕ್ತಿಯೆಂತಹುದೋ, ಯುಕ್ತಿಯೆಂತಹುದೋ, ಶೀಲವೆಂತಹುದೋ. ಸದ್ಭಕ್ತಿಯಿಂದ ಮಾಡಿ ನೀಡುವ ಭಕ್ತನು ಭಕ್ತ ದೇಹಿಕ ದೇವ, ಆತ ತಾನೇ ಪರಶಿವನು. ಆ ಭಕ್ತನ ಹಸ್ತದಿಂದ ಬಂದ ದ್ರವ್ಯ ಪದಾರ್ಥಗಳೆಲ್ಲ ಪ್ರಸನ್ನತ್ವದಿಂದ ಬಂದುವಾಗಿ ಪ್ರಸಾದಲಿಂಗಕ್ಕೆ ಕೊಟ್ಟು ಕೊಂಬುದು. ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸಾದವದು ತಾನೇ. ಆ ಮಹಿಮನು ಭಕ್ತ ದೇಹಿಕ ದೇವನೆಂದು ಭಾವಶುದ್ಧಿಯಿಂದ ಪ್ರಸಾದವ ಕೊಂಡಡೆ ಅದೇ ಮಹಾಪ್ರಸಾದ ಕಾಣ ಕೂಡಲ ಚನ್ನ ಸಂಗಮದೇವ. ಚನ್ನ BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಆಸೆ, ಆಮಿಷ, ತಾಮಸ, ಹುಸಿ, ವಿಷಯ, ಮೋಸ, ವಂಚನೆ ಮುಂತಾದ ದುರ್ಗುಣವೆಂಬ ಭವಿಯ ಸಂಘದಿಂದ ದುರಾಚಾರಗೈವ ಭವಿಯ ಮನೆಯಲ್ಲಿ ಮತ್ತು ಅಂತಹ ಭವಿಯ ಹಸ್ತದಲ್ಲಿ ಭವಿಪಾಕ ಉಂಟು. ಆದರೆ ಅರಿವು ಆಚಾರ ಸಂಪನ್ನನಾಗಿ ಶಮೆ ದಮೆ ಶಾಂತಿ ಸದಾಚಾರ ಸತ್ಯ ಶುದ್ಧ ಕಾಯಕವುಳ್ಳ ಸದ್ಭಕ್ತರ ಮನೆಯಲ್ಲಿಯೂ ಭವಿಪಾಕ ಉಂಟೇ? ಇಲ್ಲ, ಎಂದಿಗೂ ಇಲ್ಲ. ಭವ ಬದ್ಧ ಭವಿಗಳು ಮಾಡುವ ಹಲವು ಬಯಕೆಯ ಹಂಬಲವುಳ್ಳ ಭಕ್ತಿಯು ಸತ್ಯ ಶರಣರ ಅಂತರಂಗದ ಅರಿವಿನ ಅಗ್ನಿಯಲ್ಲಿ ಸುಟ್ಟು ನಷ್ಟವಾಗಲಿ. ಅವರು ಮಾಡುವ ಬಯಕೆಯ ಭಿನ್ನ ಭಕ್ತಿ ಅದೆಂತಹ ಭಕ್ತಿ? ಅವರು ದೇವನನ್ನೊಲಿಸುವ ಯುಕ್ತಿ ಅದೆಂತಹ ಯುಕ್ತಿ? ಅವರು ಮಾಡುವ ಅರ್ಥವಿಲ್ಲದ ಮಡಿಮೈಲಿಗೆಯ ಶೀಲ ಅದೆಂತಹ ಶೀಲ?
ಸತ್ಯ ಶುದ್ಧ ಕಾಯಕದಿಂದ ತಂದು ಸದ್ಭಕ್ತಿಯಿಂದ ಗುರುಲಿಂಗ ಜಂಗಮಕ್ಕೆ ದಾಸೋಹಂ ಭಾವದಿಂದ ಮಾಡಿ ನೀಡುವ ಭಕ್ತನು ಸಾಮಾನ್ಯನಲ್ಲ. ಭಕ್ತ ದೇಹವನ್ನಾಶ್ರಯಿಸಿದ ದೇವನು. ಆತನ ತನು ಮನ ಭಾವ ಕರಣೇಂದ್ರಿಯಗಳಲ್ಲಿ ಶಿವನಿರುವುದರಿಂದ ಆತ ತಾನೇ ಪರಶಿವನು. ಅಂತಹ ಸದಾಚಾರ ಸದ್ಭಕ್ತನ ಹಸ್ತದಿಂದ ಬಂದ ಪಡಿ ಪದಾರ್ಥಗಳೆಲ್ಲ ಮನ ಪ್ರಸನ್ನತೆಯಿಂದ ಬಂದುದಾಗಿದೆ. ಆದ್ದರಿಂದ ಅದನ್ನು ಪ್ರಸಾದಲಿಂಗಕ್ಕೆ ಸಮರ್ಪಿಸಿ ಸವಿಯಬೇಕು. ಅದೇ ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸಾದವೆನಿಸುವುದು. ಸತ್ಯ ಸದಾಚಾರಿಯಾಗಿ ಸತ್ಯಶುದ್ಧ ಕಾಯಕಗೈದು ದಾಸೋಹಗೈವ ಆ ಸದ್ಭಕ್ತ ಮಹಾಪುರುಷನು ಭಕ್ತ ದೇಹವನ್ನು ಹೊತ್ತ ದೇವನೆಂದು ಭಾವಿಸಿ ಭಾವಶುದ್ಧಿಯಿಂದ ಆತನ ಪ್ರಸಾದವ ಸ್ವೀಕರಿಸಿದರೆ ಅದೇ ಸರ್ವಾಂಗವನ್ನೂ ಪಾವನ ಮಾಡುವ ಮಹಾಪ್ರಸಾದ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಶಕ್ತಿಯು ಸೂಕ್ಷ್ಮವೆಂದು ಸ್ಥೂಲವೆಂದು ಇತ್ತೆರನಾಗಿರ್ಪುದು. ಸೂಕ್ಷ್ಮ ಶಕ್ತಿಯ ಪರಿಣಾಮ ದೃಗ್ಗೋಚರವಾಗದು. ಸ್ಥೂಲ ಶಕ್ತಿಯ ಪರಿಣಾಮ ಪ್ರತ್ಯಕ್ಷವಾಗಿ ಪರಿಣಮಿಸುತ್ತಿರ್ಪುದು. ಇವುಗಳಲ್ಲಿ ಸೂಕ್ಷ್ಮ ಶಕ್ತಿಯ ವಿವರವೆಂದಡೆ ಪ್ರಾಣಿಗಳ ಪುರಸ್ಕಾರದಿಂದ ಪುಣ್ಯವು ತಿರಸ್ಕಾರದಿಂದ ಪಾಪವು ಅದೃಶ್ಯವಾಗಿರುವ ಪರಿಯಂತೆ ಕಾಲವು ಅಮೂರ್ತವಾಗಿ ಪತ್ರ ಪುಷ್ಪಾದಿ ಮೂರ್ತ ವಸ್ತುಗಳಿಗೆ ಕಾರಣವಾಗಿರ್ಪಂತೆ ಮಂತ್ರ ಪ್ರಯೋಗದಿಂದ ಉರಗನ ಗರಳವು ಹರಣವಾದಂತೆ ನಿಮಗರ್ಪಿಸಿದ ಪ್ರಸಾದ ಪರಿಣಾಮದ ಸೂಕ್ಷ್ಮ ಶಕ್ತಿಯಿಂದ ಅನಿಷ್ಟ ನಿವೃತ್ತಿ ಇಷ್ಟಾರ್ಥ ಪ್ರಾಪ್ತಿಗಳಾಗುತ್ತಿರ್ಪವಯ್ಯ ಕೂಡಲ ಚನ್ನ ಸಂಗಮದೇವ. ಚನ್ನ ಬಸವಣ್ಣನವರ ಈ ವಚನದ ಅರ್ಥವನ್ನು ನೋಡೋಣ. ಸಕಲ ಚರಾಚರ ವಸ್ತುವಿನಲ್ಲಿ ಭರಿತವಾಗಿರುವ ಚೇತನ ಶಕ್ತಿಯು ಸೂಕ್ಷ್ಮವೆಂದು ಮತ್ತು ಸ್ಥೂಲವೆಂದು ಎರಡು ಪ್ರಕಾರವಾಗಿರುವುದು. ಇವೆರಡರಲ್ಲಿ ಸೂಕ್ಷ್ಮ ಶಕ್ತಿಯ ಪರಿಣಾಮ ದೃಷ್ಟಿಗೆ ಗೋಚರವಾಗದು. ಸ್ಥೂಲ ಶಕ್ತಿಯ ಪರಿಣಾಮ ಮಾತ್ರ ದೃಷ್ಟಿಗೆ ಪ್ರತ್ಯಕ್ಷವಾಗಿ ಗೋಚರಿಸುವುದು. ಇವೆರಡರಲ್ಲಿ ಸೂಕ್ಷ್ಮ ಶಕ್ತಿಯ ವಿವರ ಹೇಗೆಂದರೆ, ಪೃಥ್ವಿಯ ಮೇಲಿನ ಪ್ರಾಣಿಗಳು ಪರಿತಪಿಸುವಾಗ ಕರುಣೆಯಿಂದ ಪುರಸ್ಕಾರ ನೀಡಿ ಸಹಕರಿಸುವುದರಿಂದ ಪುಣ್ಯವು ಬರುವುದು. ಅಲಕ್ಷ್ಯತನದಿಂದ ತಿರಸ್ಕರಿಸಿದರೆ ಪಾಪವು ಬಂದೊದಗುವುದು. ಇದರಂತೆ ವಸಂತಾದಿ ಋತುಕಾಲವು ಕಣ್ಣಿಗೆ ಕಾಣದೆ ಅಮೂರ್ತವಾಗಿದ್ದರೂ ಆಯಾ ಋತುಕಾಲದಂತೆ ಮರಗಳಲ್ಲಿ ಎಲೆ ಹೂಗಳ ಬಿಡುವ ಮೂರ್ತ ವಸ್ತುಗಳಿಗೆ ಕಾರಣವಾಗಿರುವುದು.
ಮತ್ತು ಸೂಕ್ತವಾದ ಮಂತ್ರಪ್ರಯೋಗದಿಂದ ಸರ್ಪನ ವಿಷವು ವಿನಾಶವಾಗುವಂತೆ ನಿಮಗರ್ಪಿಸಿದ ಪ್ರಸಾದ ಸೇವನೆಯ ಪರಿಣಾಮದ ಸೂಕ್ಷ್ಮ ಶಕ್ತಿಯಿಂದ ಮಾನವರ ಸಕಲ ಅನಿಷ್ಟಗಳೂ ನಿವೃತ್ತಿಯಾಗಿ ಇಷ್ಟಾರ್ಥ ಫಲಪ್ರಾಪ್ತಿಗಳಾಗುತ್ತಿರುವವು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ತನು ಶುದ್ಧವಾಯಿತ್ತು ಶಿವಭಕ್ತರೊಕ್ಕುದ ಕೊಂಡೆನ್ನ, ಮನಶುದ್ಧವಾಯಿತ್ತು ಅಸಂಖ್ಯಾತರ ನೆನೆದೆನ್ನ, ಕಂಗಳು ಶುದ್ಧವಾಯಿತ್ತು ಸಕಲ ಗಣಗಳ ನೋಡಿ ಎನ್ನ ಶ್ರೋತ್ರ ಶುದ್ಧವಾಯಿತ್ತು ಅವರ ಕೀರ್ತಿಯ ಕೇಳಿ, ಎನ್ನ ಭಾವನೆ ಎನಗಿದು ಜೀವನ ಲಿಂಗ ತಂದೆ, ನೆಟ್ಟನೆ ನಿಮ್ಮ ಮನಮುಟ್ಟಿ ಪೂಜಿಸಿ ಭವಗಟ್ಟೆ ನಾನು ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿಯವರ ಈ ವಚನದ ಅರ್ಥವನ್ನು ನೋಡೋಣ. ಎನ್ನ ತನುವೂ ಸತ್ಯ, ಸದಾಚಾರಿ ಸದ್ಭಕ್ತರು ನೀಡಿದ ಪ್ರಸಾದವ ಸ್ವೀಕರಿಸಿ ದುಷ್ಕ್ರಿಯೆಯಳಿದು ಸತ್ಕ್ರಿಯಾ ಸಂಪನ್ನನಾಗಿ ಶುದ್ಧವಾಯಿತು. ಎನ್ನ ಮನವು ಅರಿವು ಆಚಾರ ಅನುಭಾವ ಸಂಪನ್ನರಾದ ಅಸಂಖ್ಯಾತ ಶರಣ ಸಂಕುಳವ ನೆನೆದು ಮರವೆಯ ಮಬ್ಬು ಹರಿದು ಅರಿವಿನ ಪ್ರಭೆ ಬೆಳಗಿ ಶುದ್ಧವಾಯಿತು. ಎನ್ನ ಕಣ್ಣುಗಳು ಸುಜ್ಞಾನ ಸತ್ಕ್ರಿಯಾ ಸಂಪನ್ನರಾದ ಸಕಲ ಶರಣ ಗಣಗಳನ್ನು ನೋಡಿ ನಿರ್ಮಲ ದೃಷ್ಟಿ ಅಳವಟ್ಟು ಶುದ್ಧವಾಯಿತು. ಎನ್ನ ಶ್ರೋತೃವು ಲಿಂಗವೇ ತಾನಾಗಿ ಚರಿಸುವ ಮಹಾಶರಣರ ಲಿಂಗ ಲೀಲೆಯ ಕೀರ್ತಿಗಳ ಕೇಳಿ ಶುದ್ಧವಾದವು. ಎನಗೆ ಜೀವ ಭಾವವಳಿದು ಶಿವಭಾವ ಅಳವಟ್ಟುದೇ ನಿಜ ಜೀವನವೋ ಲಿಂಗ ತಂದೆ. ನಾನು ನೇರವಾಗಿ ಇಷ್ಟಪ್ರಾಣ ಭಾವಲಿಂಗ ಸ್ವರೂಪದ ನಿಮ್ಮನ್ನು ಏಕಚಿತ್ತದಿಂದ ಮನಮುಟ್ಟಿ ಪೂಜಿಸಿದ ಕಾರಣ ಭವವಳಿದು ಶಿವನಾದೆನೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಮಾಟ ಕೂಟ ಫಲಪ್ರಾಪ್ತಿ ಎಂಬ ಮಾತ ಕೇಳಲಾಗದು. ಶಿವಶಿವ ನಿಮ್ಮ ಭಕ್ತರಿಗೆ ಮಾಡಿದೆ ನೆನ್ನದಿರೆಂದು ಶ್ರೀ ಗುರುಲಿಂಗವು ಕೃಪೆ ಮಾಡಿದ ಕಾರಣ ಅಲ್ಲಿ ಮಾಡುವವರು ಮಾಡಿಸಿಕೊಂಬುವವರು ನೀವೇ ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಗುರುಲಿಂಗ ಜಂಗಮ ದಾಸೋಹವೆಂಬ ಮಾಡುವ ಮಾಟ ಮತ್ತು ಮಾಟದಿಂದ ಲಿಂಗದಲ್ಲಿ ಕೂಡುವ ಕೂಟ ಇದೊಂದು ಫಲಪ್ರಾಪ್ತಿಯು ಎಂಬ ಭಿನ್ನ ಭಾವದ ಭ್ರಾಂತಿನ ಮಾತು ಕೇಳಲಾಗದು. ಶಿವಶಿವ ನಿಮ್ಮ ಸದ್ಭಕ್ತರಿಗೆ ಮಾಡಿದೆ ನೆನ್ನದಿರೆಂದು ಶ್ರೀ ಗುರುವು ಅಪ್ಪಣೆ ಮಾಡಿದ ಕಾರಣ ಭಿನ್ನ ಭಕ್ತಿಗೈಯಲಾಗದು. ಭಕ್ತನ ಐಕ್ಯ ಸ್ಥಳದಲ್ಲಿ ಮಾಡುವ ಭಕ್ತರು ಮಾಡಿಸಿಕೊಂಬ ಗುರುಲಿಂಗ ಜಂಗಮ ದೇವರು ಸಕಲವೂ ನೀವೇಯಾಗಿರುವಿರಿ. ಅನ್ಯ ಭಿನ್ನ ಭಕ್ತಿಗೆಡೆಯಿಲ್ಲವೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಅಯ್ಯ, ನಿಮ್ಮ ಅನುಭಾವದಿಂದ ಎನ್ನ ತನು ಹಾಳಾಯಿತಯ್ಯ. ಅಯ್ಯ, ನಿಮ್ಮ ಅನುಭಾವದಿಂದ ಎನ್ನ ಮನ ಹಾಳಾಯಿತಯ್ಯ. ಅಯ್ಯ, ನಿಮ್ಮ ಅನುಭಾವದಿಂದ ಎನ್ನ ಕರ್ಮ ಛೇದನವಾಯಿತಯ್ಯ. ನಿಮ್ಮವರು ಅಡಿಗಡಿಗೆ ಹೇಳಿ ಭಕ್ತಿ ಎಂಬ ಒಡವೆಯ ದಿಟವ ಮಾಡಿ ತೋರಿದರು ಕಾಣ ಕೂಡಲ ಸಂಗಮ ದೇವ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಅಯ್ಯ ಪರಶಿವನೇ, ಅಂತರಂಗದ ಅರಿವಿನ ಆಚಾರದಿಂದ ಅಳವಟ್ಟ ನಿಮ್ಮ ಅನುಭಾವದಿಂದ ಎನ್ನ ತನುವಿನ ಭಾವವಳಿದು ತನು ಕ್ರಿಯಾಲಿಂಗ ಸ್ವರೂಪವಾಯಿತು. ಅದರಂತೆ ಆ ನಿಮ್ಮ ದಿವ್ಯ ಅನುಭಾವದಿಂದ ಎನ್ನ ಮನದ ಮರವೆಯಳಿದು ಮನ ಮಹಾಲಿಂಗವಾಯಿತು ತಂದೆ. ಆ ನಿಮ್ಮ ಅನುಭಾವದಿಂದ ಎನ್ನಂಗವನ್ನಾವರಿಸಿದ ಸಕಲ ಕ್ರಿಯಾತ್ಮಕ ಕರ್ಮಗಳು ವಿನಾಶವಾಗಿ ಸರ್ವಾಂಗವೂ ಲಿಂಗಾಂಗವಾಯಿತು. ಇದಕ್ಕೆಲ್ಲ ಕಾರಣವೆಂದರೆ ನಿಮ್ಮನರಿದು ನಿಮ್ಮ ಸ್ವರೂಪರಾದ ಶರಣರು ಎನ್ನ ಭಕ್ತಿ ಪಥದ ಪ್ರತಿ ಹೆಜ್ಜೆ ಹೆಜ್ಜೆಗೂ ಸದಾಚಾರದ ಹೆಜ್ಜೆಯನ್ನಿಡಲು ಹೇಳಿ ಅಭಿನ್ನವಾದ ಷಟ್ಸ್ಥಲ ಭಕ್ತಿ ಎಂಬ ಒಡವೆ ವಸ್ತುಗಳನ್ನು ಅಂಗಾಂಗಗಳಲ್ಲಿ ಅಲಂಕರಿಸಿಕೊಂಬುದನ್ನು ತಮ್ಮಾಚರಣೆಯಲ್ಲಿ ನಿಜವ ಮಾಡಿ ತೋರಿದರಿಂದ ನಾನು ಧನ್ಯನಾದೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಜಂಗಮವ ಕೂಡಿಕೊಂಡು ಲಿಂಗಾರ್ಚನೆಯ ಮಾಡುವುದು ಲೇಸಯ್ಯ ಭಕ್ತಂಗೆ, ಆ ಭಕ್ತನ ಕೂಡಿಕೊಂಡು ಲಿಂಗಾರ್ಚನೆಯ ಮಾಡುವುದು ಲೇಸಯ್ಯ ಜಂಗಮಕ್ಕೆ. ಆ ಜಂಗಮದ ಕರ್ತವ್ಯವೇ ಆ ಭಕ್ತಂಗೆ ದಾಸೋಹ, ಆ ಭಕ್ತನ ಕಿಂಕಲವೇ ಆ ಜಂಗಮಕ್ಕೆ ದಾಸೋಹ. ಆ ಭಕ್ತನೊಳಗೆ ಜಂಗಮವಡಗಿ, ಆ ಜಂಗಮದೊಳಗೆ ಭಕ್ತನಡಗಿ ಇದೇನೇನೆಂದು ಹವಣಿಸುವೆನಯ್ಯ, ಎರಡೊಂದಾದ ಘನವ ಇದನೇನೆಂದು ಉಪಮಿಸುವೆನಯ್ಯ, ತೆರಹಿಲ್ಲದ ಘನವ. ಈ ಎರಡಕ್ಕೆ ಭವವಿಲ್ಲೆಂದು ಕೂಡಲ ಸಂಗಯ್ಯ ನಿಮ್ಮ ಶ್ರುತಿಗಳು ಹೇಳುದುವಾಗಿ ನಿಮ್ಮ ಕರುಣವೆನವಾಯಿತ್ತು. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ.
ಸತ್ಯ ಶುದ್ಧ ಸದಾಚಾರಿ ಸದ್ಭಕ್ತನಿಗೆ ಲಿಂಗವೇ ತಾನಾಗಿ ಚರಿಸುವ ಜಂಗಮವನೊಡಗೂಡಿಕೊಂಡು ನಿತ್ಯ ಲಿಂಗಾರ್ಚನೆಯ ಮಾಡುವುದು ಶ್ರೇಷ್ಠವಾದುದು. ಚರಲಿಂಗವಾಗಿ ಚರಿಸುವ ಜಂಗಮಕ್ಕಾದರೂ ಆ ಭಕ್ತನನ್ನೊಡಗೂಡಿಕೊಂಡು ನಿತ್ಯ ಲಿಂಗಾರ್ಚನೆಯ ಮಾಡುವುದೇ ಶ್ರೇಷ್ಠವಾದುದು. ಅಭಿನ್ನ ಭಾವದಿಂದ ಆ ಭಕ್ತನ ಭಕ್ತಿ ದಾಸೋಹವ ಸ್ವೀಕರಿಸುವ ಜಂಗಮದ ಕರ್ತವ್ಯವೇ ಭಕ್ತನಿಗೆ ದಾಸೋಹಧಾಮವು. ತಾನೆಂಬುದಳಿದ ಆ ಸದ್ಭಕ್ತನ ಭೃತ್ಯು ಭಕ್ತಿಯೇ ಆ ಜಂಗಮಕ್ಕೆ ದಾಸೋಹವು. ಅರಿವು ಆಚಾರ ಸಂಪನ್ನನಾದ ಸದ್ಭಕ್ತನಲ್ಲಿ ಅನುಭಾವ ಸಂಪನ್ನವಾದ ಜಂಗಮವಡಗಿ ಆ ಅನುಭಾವ ಸಂಪನ್ನವಾದ ಜಂಗಮದೊಳಗೆ ಅರಿವು ಆಚಾರ ಸಂಪನ್ನನಾದ ಭಕ್ತನಡಗಿದರೆ ಆ ಸಮರಸದ ಘನವ ಮಾತಿನಲ್ಲಿ ನುಡಿಯುವುದು ಅಸಾಧ್ಯವಾದುದು. ಇದು ಅಂಗ ಲಿಂಗ ಆತ್ಮ ಪರಮಾತ್ಮ ಶಕ್ತಿ ಭಕ್ತಿಗಳೆರಡೂ ಭಿನ್ನ ಭಾವವಳಿದು ಅಭಿನ್ನವಾಗಿ ಸಮರಸವಾಗಿ ನಿಂದ ಘನವು. ಇಂತಿ ಉಪಮಾತೀತವಾದ ಘನವನ್ನು ಅದಾವ ಉಪಮೆಯಿಂದ ಉಪಮಿಸಿ ಹೇಳಲಿ? ಇಂತಿ ಅಭಿನ್ನ ಭಾವದ ಭಕ್ತ ಜಂಗಮವೆರಡಕ್ಕೂ ಭವಬಂಧನವಿಲ್ಲೆಂದು ಶಿವಜ್ಞಾನ ವಾಕ್ಯ ಸಾರುತ್ತಿದೆ. ಆದ್ದರಿಂದ ನಿಮ್ಮ ನಿಜ ಕರುಣೆ ಎನಗಾಯಿತ್ತು ಶಿವನೇ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಹರಿವ ನದಿಯ ತೆರನ ಹೋಲಬಲ್ಲಡೆ ಭಕ್ತಿ, ಕೂಡಿ ಸಯದಾನವ ನೀಡಬಲ್ಲಡೆ ಭಕ್ತಿ, ನೀಡಿ ಮಿಕ್ಕುದ ಕಾಯ್ದುಕೊಂಡಿರಬಲ್ಲಡೆ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಸಾಗರದಿಂದುದಿಸಿ ಪುನಃ ಸಾಗರದಲ್ಲಿ ಸಮರಸವಾಗಿ ಬೆರೆಯಲು ಸಾಗರದತ್ತ ಹರಿವ ನದಿಯ ರೀತಿಯಂತೆ ಮಹಾಲಿಂಗದಿಂದುದಿಸಿ ಪುನಃ ಮಹಾಲಿಂಗದಲ್ಲಿ ಸಮರಸವಾಗಿ ಬೆರೆಯಲು ಷಟ್ಸ್ಥಲ ಭಕ್ತಿ ಪಥದಿಂದ ಸಮರಸ ಭಕ್ತಿಯನ್ನು ಅಳವಡಿಸಿಕೊಳ್ಳಬಲ್ಲರೇ, ಅದೇ ನಿಜ ಭಕ್ತಿ. ಲಿಂಗದೊಡನೆ ಸಮರಸ ಭಕ್ತಿಯಿಂದ ಕೂಡಿ ಜಂಗಮ ಲಿಂಗಕ್ಕೆ ತಾನಿಲ್ಲದೆ ಅಭಿನ್ನ ಭಕ್ತಿಯಿಂದ ದಾಸೋಹ ಮಾಡಬಲ್ಲರೇ, ಅದು ನಿಜ ಭಕ್ತಿ. ಚರಲಿಂಗವೆನಿಸುವ ಜಂಗಮ ಲಿಂಗಕ್ಕೆ ನೀಡಿ ಮಿಕ್ಕ ಶೇಷಪ್ರಸಾದವ ಕಾಯ್ದುಕೊಂಡು ಅಭಿನ್ನ ಭಾವದಿಂದಿದ್ದರೆ ಪರಶಿವನಲ್ಲಿ ಸಮರಸ ಸಮನಿಸುವುದು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ.
ಮಾಡಿ ಮಾಡಿಸಿ ಕೊಂಬುವೆರಡರ ನಿಲುಕಡೆ ಒಂದೇ, ಗುರು ಒಂದೇ, ಲಿಂಗ ಒಂದೇ, ಜಂಗಮ ಒಂದೇ, ಪ್ರಸಾದ ಒಂದೇ. ಈ ಒಂದರೊಳಗೆ ಎರಡಾಗಿ ಮಾಡುವ ಭಕ್ತನು ನೀನೇ ಕೂಡಲ ಸಂಗಮ ದೇವ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಭಕ್ತನ ಐಕ್ಯ ಸ್ಥಳದಲ್ಲಿ ಮಾಡುವ ಭಕ್ತ ಮಾಡಿಸಿಕೊಂಬ ಲಿಂಗ ಜಂಗಮವೆರಡೂ ಆ ಪರಶಿವಲಿಂಗ ತಾನೇ. ಗುರುಲಿಂಗ ಜಂಗಮ ಪ್ರಸಾದವೆಲ್ಲವೂ ಆ ಪರಶಿವ ತತ್ವ ಒಂದೇ ಆಗಿದೆ. ಒಂದೇ ಆದ ಪರಶಿವ ತತ್ವದಲ್ಲಿ ಎರಡಾಗಿ ಮಾಡುವ ಭಕ್ತನು ನೀನೇ ಆಗಿರುವೆ ಶಿವನೇ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಇಂದಿನ ವಚನವಾಣಿ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಚನಗಳನ್ನು ಕೇಳಿದಿರಿ, ಅವುಗಳ ಅರ್ಥವನ್ನು ಅರಿತುಕೊಂಡಿದ್ದೀರಿ. ಹಾಗೆ ಆ ಎಲ್ಲ ಸಾರವನ್ನು ನಮ್ಮ ಜೀವನಕ್ಕೆ, ಸಂಸಾರಕ್ಕೆ ಅಳವಡಿಸಿಕೊಂಡಿದ್ದೇ ಆದಲ್ಲಿ ಸುಸ್ಥಿರತೆಯನ್ನು ಕಾಯ್ದುಕೊಳ್ಳುವುದರಲ್ಲಿ ಸಂಶಯವೇ ಇಲ್ಲ ಎಂದು ಪರಿಭಾವಿಸುತ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಸಂಚಿಕೆಯಲ್ಲಿ ಕೇಳರಿತಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿರುವವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.